ಹಾಯ್ ಅನು ಮ್ಯಾಮ್, ಇವತ್ತೇನು ಸ್ಯಾರಿ?
ಹಲೋ. ಸೊ ಇವತ್ತು ಸೇಮ್ 120 to 130 GSM ಅಲ್ಲಿ ಇರುವಂತಹ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿಯನ್ನು ತೋರಿಸ್ತಾ ಇದ್ದೀನಿ. Each and every saree silk mark certified ಆಗಿರುತ್ತೆ. ಸೊ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ. ನಾನು ವೇರ್ ಮಾಡಿರೋ ಕಲರ್ ಬಂದು ಆರೆಂಜ್ಗೆ magenta.
Wow,
Look at the colour and the combination. ನನ್ನ ಬೇರೆ ಬ್ಲೌಸ್ಗೆ ನಾನು ಪೇರಪ್ ಮಾಡಿದ್ದೀನಿ. ಸಕ್ಕತ್ತಾಗಿ ಅಂದರೆ ಸಕ್ಕತ್ತಾಗಿದೆ ಸ್ನೇಹಿತರೆ. ಹಾಗೆ ಇದು ನೋಡಿ, ಸೇಮ್ KCC ಏನು ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ.
ಬ್ಲೌಸ್ ಪಲ್ಲು,
ಹಾಗೆ ನೋಡಿ, ಇದು ಬಂದು ಬ್ಲೌಸ್ ಬರುತ್ತೆ.
ಬ್ಲೌಸ್ ಬ್ಲೌಸ್ okay
ಓಕೆನಾ? ನೋಡಿ, ನಾನು ಮುಂಚೆನೆ ಹೇಳ್ದಂಗೆ 120 to 130 GSM thickness ಅಲ್ಲಿ ಇರುತ್ತೆ, ಆಯ್ತಾ? ಸೊ ನಾನು ಹೇಳ್ದಂಗೆ ಎಲ್ಲವೂ ಕೂಡ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುತ್ತೆ.
okay
ಹಾಗೆ ಇದು ನೋಡಿ, ಇದು ಸಣ್ಣ ಜರಿ.
okay.
So approximately ನಿಮಗೆ 120 GSM ಬರುತ್ತೆ.
ಹ್ಞೂ
ಇದ್ರ ಪ್ರೈಸ್ನ ತೋರಿಸ್ಬಿಡ್ತೀನಿ ನೋಡಿ. ನೋಡಿ, 10,000 ಆಫ್ಟರ್ discount ನಿಮಗೆ 8,000 ರುಪೀಸ್ ಬೀಳುತ್ತೆ.
10,000 after discount 8,000.
ಬಟ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ.
ಹೌದು.
ಬೇರೆ ಬೇರೆ ಕಲರ್ಸ್ ತೋರಿಸ್ತೀನಿ.
ಓಕೆ.
ಸೊ ಕಲರ್ ಕಾಂಬಿನೇಷನ್ ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿದೆ. ಇದಂತೂ ನಮ್ಮ ಕನ್ನಡ ಮಾಮ್ ಟಾಕ್ ಇದರ ನಿಶಾ ಇದಾರಲ್ಲ, ಅವ್ರು ತರಿಸ್ಕೊಂಡ್ರು.
ಹಾಂ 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 ಹ್ಞೂ
ಈಗ ಮೊನ್ನೆ ಕೂಡ ಅವರು ಒಂದು ಸ್ಯಾರಿಯನ್ನು ಅವ್ರ ಕೋ ಸಿಸ್ಟರ್ಗೆ ಅಂತ ತರಿಸ್ಕೊಂಡ್ರು.
ಹ್ಞೂ.
ತುಂಬ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. Look at the colour. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ವಾವ್, ಹೌದು.
ಸಕ್ಕತ್ತಾಗಂದರೆ ಸಕ್ಕತ್ತಾಗಿದೆ ಸ್ನೇಹಿತರೆ. ಇದು ಬಂದು ಕಂಪ್ಲೀಟ್ಲಿ ಬ್ರೌನ್ಗೆ ಗ್ರೀನ್ ಕಲರ್ ಕಾಂಬಿನೇಷನ್ ನೋಡಿ.
ರೆಡ್,
ರೆಡ್ಗೆ ಗ್ರೀನ್, ರಾಯಲ್ ಬ್ಲೂಗೆ ಸ್ಕೈ ಬ್ಲೂ, ತುಂಬ ಜನ ಕೇಳುವಂತಹ ಒಂದು ಕಾಂಬಿನೇಷನ್ ಅಂತ ಹೇಳ್ಬೋದು.
ವಾವ್,
ಹಾಗೆ ಪ್ಯಾರೆಟ್ ಗ್ರೀನ್ಗೆ pink colour combination, yellow yellow dirty yellow, ಹಾಗೆ ರಾಣಿ ಪಿಂಕ್, ಆ್ಯಸ್ ಯೂಶುವಲ್ ಲೀಫ್ ಗ್ರೀನ್ಗೆ ಪಿಂಕ್ ಕಲರ್ ಕಾಂಬಿನೇಷನ್.
ಪ್ಯಾರೆಟ್ ಗ್ರೀನ್, ಯೆಲ್ಲೋಗೆ pink,
ಇದಂತೂ ಎವರ್ ಗ್ರೀನ್ ಕಾಂಬಿನೇಷನ್ ಅಂತ ಹೇಳ್ಬೋದು.
ಸ್ಕೈ ಬ್ಲೂಗೆ ರಾಯಲ್ ಬ್ಲೂ.
ಸ್ಕೈ ಬ್ಲೂಗೆ ರಾಯಲ್ ಬ್ಲೂ, ಇದೆಲ್ಲರೂ ತುಂಬ ಇಷ್ಟಪಟ್ಟು ತಗೊಳ್ಳುವಂಥ ಒಂದು ಕಾಂಬಿನೇಷನ್ಸ್. ಹಾಗೆ ಇದು ನೋಡಿ, ಸಖತ್ತಾಗಿ ಚೆನ್ನಾಗಿದೆ, ಡಿಸ್ಟಂಪರ್ ಅಂತ ಹೇಳ್ಬೋದು.
ವಾವ್, ಇದಂತೂ ನನಗಿಷ್ಟ ಆಯಿತು ಮೇಡಮ್. ಹೌದು. ಹ್ಞೂ.
ಹಾಗೆ ಪಿಂಕಲ್ಲಿ ಮೆಜಂತ. ಪ್ರತಿಯೊಂದು ಕಲರು ಅಷ್ಟೇ ಸ್ನೇಹಿತರೆ, ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ನಿಮಗೆ ಯಾವ್ದು ಬೇಕು ಅಂತ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. 100% ನಮ್ಮ ಎಕ್ಸಿಕ್ಯೂಟಿವ್ ನಿಮಗೆ ರಿಪ್ಲೈ ಮಾಡ್ತಾರೆ. ಸ್ವಲ್ಪ ಡಿಲೇ ಆದರೂ ಕೂಡ ಖಂಡಿತವಾಗ್ಲೂ ರಿಪ್ಲೈ ಮಾಡೇ ಮಾಡ್ತಾರೆ. Look at the colour.
ಏನು ಕಲರ್ ಮ್ಯಾಮ್ ಇದು?
ಇದು ನೆನ್ಸಿಟ್ಟಿರೋ ಮೆಂತ್ಯ ಕಲರ್, ಮೆಂತ್ಯಾಗೆ ಒಂಥರ ಇಂಕ್ ಬ್ಲೂ, ಆಯಿತಾ?
ಮೆಂತ್ಯ. ಹಾಂ, ಬ್ಲೂ
ಸೊ ಸ್ಕೈ ಬ್ಲೂಗೆ ಪಿಂಕ್. ನೋಡಿ, ಕಾಂಬಿನೇಷನ್ಸ್ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಸೊ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಒಂದೇ ಒಂದು ಸ್ಯಾರಿಯನ್ನು ಓಪನ್ ಮಾಡಿ ತೋರಿಸ್ಬಿಡೋಣ. ನಾನು ಮೆಂತ್ಯ ಕಲರ್ ಅಂತ ಹೇಳಿದ್ನಲ್ಲ, ಅದೇ ಕಲರ್ ಓಪನ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಹ್ಞೂ. ವಾವ್. ಹ್ಞೂ
ಸಖತ್ ಅಂದರೆ ಸಖತ್ತಾಗಿ ಕಾಣಿಸ್ತಿದೆ ಸ್ಯಾರಿ ಅಂತೂ, ಔಟ್ಸ್ಟ್ಯಾಂಡಿಂಗ್ ಆಗಿ ಬಂದಿದೆ. ಸೊ ಇದೆಲ್ಲ ಕೂಡ ನಾವೇ ಹೇಳಿ ಡೈಯಿಂಗ್ ಮಾಡಿಸಿರುವಂಥ ಕಲರು.
ಹ್ಞೂ.
ಸೊ ನಿಮ್ಗೆ ಇನ್ ಕೇಸ್ ಏನಾದರೂ ಬೇಕು ಅಂದರೆ ಖಂಡಿತವಾಗ್ಲೂ ವಾಟ್ಸಪ್ ಮಾಡಿ ಸ್ನೇಹಿತರೆ.
ಇದು ಬ್ಲೌಸ್.
ಯಾರಿಗೆ ಬೇಕು ಅವರು. ಇದು ಹೋಲ್ಸೇಲ್ ಪ್ರೈಸಲ್ಲಿ ಹಾಕಿರೋದ್ರಿಂದ ಖಂಡಿತವಾಗ್ಲೂ ಶಿಪ್ಪಿಂಗ್ ಚಾರ್ಜಸ್ ಇದ್ದೇ ಇರುತ್ತೆ.
ಓಕೆ. ವಾವ್, ಸಖತ್ತಾಗಿದೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
ಹೌದು.
ಸೊ ಆ್ಯಸ್ ಯೂಶುವಲ್ ಸೇಮ್ ಸೆರಗು ಬರುತ್ತೆ, ಇದೇ ರೀತಿ ಬ್ಯೂಟಿಫುಲ್ ಆಗಿರುತ್ತೆ ಸೆರಗು.
ಹ್ಞೂ.
ಹಾಗೆ ಇದು ನೋಡಿ ಬ್ಲೌಸ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ.
ಬ್ಲೌಸ್.
ಥಿಕ್ನೆಸ್ ಬಂದು 120 to 130 GSM thickness ಇರುತ್ತೆ. ಈಚ್ ಅಂಡ್ ಎವ್ರಿ ಸ್ಯಾರಿ ಬಂದು ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುತ್ತೆ.
ಓಕೆ.
ಇದ್ರ ಪ್ರೈಸ್ ನಾವು ಹೇಳಲೇಬೇಕು. 10,250 ಇದೆ, ಆಫ್ಟರ್ ಡಿಸ್ಕೌಂಟ್ ಎಂಟೂವರೆ ಇದೆ. ಸೊ Thickness ನೀವು ನೋಡ್ಬೋದು ಸ್ನೇಹಿತರೆ, ನಮ್ಮಲ್ಲಿ ಹೆವಿ ಥಿಕ್ನೆಸ್ ಸ್ಯಾರೀಸೇ ನಾವು ಮಾಡಿಸೋದು, ಕಡಿಮೆ ಥಿಕ್ನೆಸ್ದು ಮಾಡಿಸೋದಿಲ್ಲ.
Okay. Okay ma'am. Okay ma'am.
ಸ್ನೇಹ, ನೀವು ನೋಡ್ತಾ ಇರ್ಬೋದು ನಮ್ಮ ಸೀರೆ ಎಲ್ಲ ಥಿಕ್ನೆಸ್ ಹೇಗಿರುತ್ತೆ ಅಂತ ನೋಡಿ.
ಹಾಂ, 170.
570, 600 ಗ್ರಾಮ್ವರೆಗೂ 120 to 130 GSM ಅಲ್ಲಿ ಬರುತ್ತೆ, ಆಯಿತಾ?
ಹ್ಞೂ. ಹ್ಞೂ.
ಸೊ ಅದಕ್ಕೆ ನಾನು ಹೇಳಿದ್ದು ಇನ್ ಬಿಟ್ವೀನ್ ನೋಡಿ.
Okay, okay. ಹ್ಞೂ. 600.
ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಮ್ಮ ಶಾಪ್ ವಿಸಿಟ್ ಮಾಡ್ತೀನಿ ಅಂದರೆ ಕೆಂಗೇರಿ ಉಪನಗರದಲ್ಲಿರುವಂತಹ ಸೊಸೈಟಿ ಸ್ಟಾಪ್ ಎದುರುಗಡೆ ICICI bank ಮತ್ತು ಗುರು ಸಾಯಿ ಕಾಲೇಜ್ ಪಕ್ಕದ ಬಿಲ್ಡಿಂಗ್ಗೆ ಬೇಗ ಬಂದು ಬೇಗ ಪರ್ಚೇಸ್ ಮಾಡಿ. Thank you.
Okay, thank you, ma'am.